ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇದು ನಿಮ್ಮ NAANI KEERI News. ನಾನು ನಿಮ್ಮ ಜೀವಿ ಸುಬ್ಬರಾವ್. ಗೌರಿ ಗಣೇಶ ಹಾಗೂ ಈದ್ ಮಿಲಾದ್ ಹಬ್ಬಗಳ ನಿಮಿತ್ತ ಮರಿಯಮ್ಮನಹಳ್ಳಿಯ ಪೊಲೀಸ್ ಠಾಣೆಯಲ್ಲಿ ಸಾರ್ವಜನಿಕ ಶಾಂತಿ ಸಭೆ ನಡೆಯಿತು. ಗಣೇಶ ಹಾಗೂ ಈದ್ ಮಿಲಾದ್ ಹಬ್ಬಗಳಿಗೆ ಸರ್ಕಾರವು ಡಿಜೆಯನ್ನು ನಿಷೇಧಿಸಿದೆ. ನಿಗದಿತ ಸಮಯದಲ್ಲಿ ಸ ಎರಡೂ ಸಮುದಾಯಗಳು ಮೆರವಣಿಗೆಗಳನ್ನು ನಡೆಸಬೇಕೆಂದು ಪೊಲೀಸ್ ಅಧಿಕಾರಿಗಳು ಎರಡು ಸಮುದಾಯದ ಮುಖಂಡರಿಗೆ ಖಡಕ್ ವಾರ್ನಿಂಗ್ ನೀಡಿದರು. ಅಲ್ಲದೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲು ಸರ್ಕಾರದಿಂದ ಪರವಾನಗಿಯನ್ನು ಪಡೆದುಕೊಂಡು ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ಆಚರಣೆಗಳನ್ನು ಹಮ್ಮಿಕೊಳ್ಳಬೇಕೆಂದು ಸೂಚಿಸಿದರು.
ತೊಂದರೆ ಆಗ್ತಾ ಇದೆ ಅನ್ನೋ ಗಮನದಲ್ಲಿಟ್ಟುಕೊಂಡ್ಬಿಟ್ಟು ನೀವೆಲ್ಲ ಒಂದು ಗಣೇಶ್ ಪೆಂಡಲ್ ಅನ್ನು ಹಾಕಬೇಕು. ಜೊತೆಗೆ ಕಡ್ಡಾಯವಾಗಿ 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 ಸಿ ಸಿ ಟಿವಿ ಕ್ಯಾಮ್ರಾವನ್ನ ಇನ್ಸ್ಟಾಲೇಷನ್ ಮಾಡಲೇಬೇಕು. ನಾ ಮೂರ್ ಸಲ ಹೇಳಿನಿ, ಅದು ಮೂರ್ ಕ್ಯಾಮ್ರಾ ಹಾಕ್ಬೇಕಂತ. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾರು ಸಾರ್ವಜನಿಕ ಗಣಪತಿ, ಅದು ಮರಿಯಮ್ಮನಹಳ್ಳಿ ಟೌನ್ ಇರ್ಬೋದು, ಹಳ್ಳಿಗಳಲ್ಲಿ ಇರ್ಬೋದು, ನಮ್ ಸಣ್ಣ ಊರು ಸರ್, ಒಂದೇ ದಿನ ಕಳಿಸ್ತೀವಿ ನಾವು, ನಾವು ಮೂರೇ ದಿನ ಕಳಿಸ್ತೀವಿ ಅಂತಲ್ಲ. ಸಿ ಸಿ ಟಿವಿ ಕ್ಯಾಮ್ರಾ ಅದು ಬೇರೆ ಅನಾಹುತವನ್ನ ತಪ್ಪಿಸ್ಕೊಳ್ಳಿಕ್ಕೆ ಒಂದು ನಿಮ್ಗೆ ಅನುಕೂಲ ಆಗ್ತದ. ಯಾರೊಬ್ಬ ವ್ಯಕ್ತಿ ಏನೋ ಒಂದು ಕಿಡಿಗೇಡಿ ತಪ್ಪು ಮಾಡಿ ಹೋಗಿದಾನಪ್ಪ ಅನ್ನುವಂಥದ್ದು ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದ. ನೀವು ಅನಾವಶ್ಯಕವಾಗಿ ಆ ಒಂದು ಆ ಪೋಸ್ಟ್ ಅನ್ನ ಬೇರೆಯವರಿಗೆ ನೀವು ಶೇರ್ ಮಾಡಿದ್ದೆ ಆದ್ರ, ಲೈಕ್ ಮಾಡಿದ್ದೆ ಆದ್ರ, ಸಂಬಂಧಪಟ್ಟ ಗ್ರೂಪ್ ಅಡ್ಮಿನ್ ಅಂಡ್ ಅದು ಶೇರ್ ಮಾಡಿರ್ತಕ್ಕಂಥ ವ್ಯಕ್ತಿ ಅವರಿಬ್ಬರ ಮೇಲೆ ಎಫ್ I R ಆಗ್ತದ. ಈಗಾಗಲೇ ಪೊಲೀಸ್ ಸ್ಟೇಷನ್ ಅಲ್ಲಿ ಸೋಷಿಯಲ್ ಮೀಡಿಯಾ ಮಾಡುವಂತ ಕೆಲಸ ನಿಮ್ಮಿಂದ ಆದ್ರ ಖಡಾಖಂಡಿತವಾಗಿ ಹೇಳ್ತೀನಿ ನಾನು, ಬಹಳ ಸ್ಟ್ರಿಕ್ಟ್ ಆಗಿ ಅವ್ರ ಮೇಲೆ ಆಕ್ಷನ್ ಆಗ್ತದ. ಜೀವನ ಪರ್ಯಂತ ನೆನೆಸುವಂತ ಕೆಲಸ ನಾವು ಮಾಡ್ತೀವಿ. ಪೊಲೀಸ್ ಇಲಾಖೆ ಒಂದೇನಾದ್ರು ಪೆನ್ ಮುಡ್ಸುವಂತ ಒಂದು ಮಾಡಿ.
ಅದು ಅನುಮತಿ ಕೊಡಿ. ಯಾಕಂತ ಹೇಳಿದ್ರೆ ಪ್ರತಿಯೊಬ್ಬರು ಅನುಮತಿ ತಗೊಳ್ಳೇಬೇಕು, ನಮಗೆ ಗೊತ್ತಾಗ್ಬೇಕು ಯಾಕೆ ಯಾವ ದಿನ ಯಾವ ಗಣಪತಿ ವಿಸರ್ಜನೆ ಇದೆ ಅಂತ ಹೇಳಿ. ಅದ್ರ ಜೊತೆಗೆ ಹಿರಿಯರು ಮಾತಾಡುವಾಗ ಹೇಳ್ತಾ ಇದ್ರು ಆ ಮೂರ್ ದಿನಕ್ಕೆ ಐದ್ ದಿನಕ್ಕೆ ಅಂತ ಹೇಳಿ. ಸೊ ನಾನು ಹೇಳೋದು ಐದ್ ದಿನದವರೆಗೆ ಏನಿದೆ ನೀವು ಗಣಪತಿಗಳನ್ನು ಇಟ್ಕೊಂಡ್ರೆ, ಯಾಕಂತ ಹೇಳಿದ್ರೆ ಐದ್ ದಿನದ ನಂತರ ನಮ್ಮ ಬೇರೆ ಕಡೆ ಬಂದೋಬಸ್ತ್, ನಿಮ್ಮ ಗಣಪತಿ ಏನಿದೆ ಒಂದನೇ ದಿನದಿಂದ ಐದನೇ ದಿನ ಒಳಗಡೆ ಯಾವ್ದಾದ್ರು ಒಂದು ದಿನ ಫಿಕ್ಸ್ ಮಾಡ್ಕೊಂಡು ನೀವು ವಿಸರ್ಜನೆ ಮಾಡ್ಕೊಂಡ್ರೆ ಅನುಕೂಲ. ಅದರ ಜೊತೆಗೆ ಯಾರು ಗಣಪತಿನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀರಾ, ನಿಮ್ದು ಬಹಳ ಪ್ರಮುಖ ಜವಾಬ್ದಾರಿ ಇದೆ. ಗಣಪತಿನ ಪ್ರತಿಷ್ಠಾಪನೆ ಮಾಡೋದಷ್ಟೇ ಅಲ್ಲ, ಅದರ ಜೊತೆಗೆ ಅದನ್ನ ಕಾಯ್ಕೊಳ್ಳೋ ಕೆಲಸ ಮತ್ತೆ ಸುರಕ್ಷಿತವಾಗಿ ಅದನ್ನು ವಿಸರ್ಜನೆ ಮಾಡೋವರೆಗೂ ಬಹಳ ಜವಾಬ್ದಾರಿ ಇದೆ. ಸೊ ಒಂದು ಪೊಲೀಸರ ಒಂದು ಆಶಯ ಏನಂದ್ರೆ, ಯಾವುದೇ ಸೋನು ಸೋ ಸಾವು ನೋವು ಆಗ್ಬಾರ್ದು ಇದರಲ್ಲಿ. ಯಾವುದು ಸಾವು ನೋವು ಆಗ್ಲಾರ್ದಂಗ ಏನಿದೆ ಹಬ್ಬದ ಆಚರಣೆ ಆಗ್ಬೇಕು. ಅದು ಏನಿದೆ ಖಂಡಿತ ನಾವು ಅಧಿಕಾರಿಗಳು ಏನಿದೆ ನಮ್ಮ ಮೇಲಾಧಿಕಾರಿಗಳ ಗಮನಕ್ಕೂ ತಗೊಂಡ್ಬರ್ತೀವಿ. ಸರ್ಕಾರ ಏನಿದೆ ಡಿ ಜೆ ಬಂದ್ ಅಂತ ಹೇಳಿದ ಮೇಲೇನು ಕೂಡ ನಾವೊಂದು ಒಂದು ಹೆಜ್ಜೆ ಮುಂದೆ ಹೋಗಿ, ಯಾಕೆ ನಿಮ್ಮ ಒಂದು ಏನಿದೆ ಸಹಕಾರ ಪ್ರೀತಿ ವಿಶ್ವಾಸ ಯಾವಾಗಲೂ ಇದ್ದಾಗ ನಾವೊಂದು ಏನಿದೆ ಒಂದು ನಿರ್ಧಾರ ತಗೊಂತೀವಿ ಮಾಡಿ ಅದ್ರ ಜೊತೆಗೆ ಯಾವುದೇ ಅಧಿಕಾರಿಗಳಿಗೂ ಕೂಡ ತೊಂದರೆ ಆಗಬಾರ್ದು. ಈಗ ಬಹಳ ಈಜಿ ವೇ ಇತ್ತೀಚಿನ ಘಟನೆಗಳು ಘಟನೆಗಳು ನೋಡ್ತಾ ಇದ್ದೀರಾ. ಪೊಲೀಸ್ ಇಲಾಖೆಯಲ್ಲಿ ನಮ್ಗಳದ್ದು ತಪ್ಪಿಲ್ಲ ಅಂತ ಹೇಳಿದ್ರು ಏನಿದೆ ಕ್ರಮವಾಗುವಂತ ಸಾಧ್ಯತೆಗಳು ಬಹಳ ಇದೆ. ಹೀಗಾಗಿ ಈ ವಿಚಾರ ನೀವು ಮನಗಂಡು ನನಗೆ ನಿಮ್ಮ ಏನೇ ಇರಲಿ, ಒಂದು ಮ್ಯೂಸಿಕ್ ಸಿಸ್ಟಮ್ ಏನೇ ಇರಲಿ, ಅದು ಎಷ್ಟು ಏನಂತ ಹೇಳಿ ನಮ್ಮ ಲೋಕಲ್ ಅಧಿಕಾರಿಗಳು ನಿಮ್ಮ ಗಮನಕ್ಕೆ ತರ್ತಾರೆ. ಒಂದು ಎರಡನೇದು ಸಮಯ, ನೀವು ಒಂಬತ್ತರಿಂದ ಒಂಬತ್ತುವರೆಗೆ ಏನಿದೆ ಕ್ಲೋಸ್ ಮಾಡ್ಕೊಂಡ್ರೆ ಹತ್ತು ಗಂಟೆಗೆ ನಿಮ್ಮ ವಿಸರ್ಜನಾ ಸ್ಥಳಕ್ಕೆ ನಿಮ್ಮ ಗಣಪತಿ ಹೋಗ್ಬೇಕಾಗತ್ತೆ. ಇದನ್ನು ಕಡ್ಡಾಯವಾಗಿ ಪಾಲನೆ ಮಾಡಬೇಕು. ಆಮೇಲೆ ನಾವು ಯಾರು ಬಂದು ಮುಂದೆ ಹೋಗಿ ಅಂತ ಹೇಳಿ ಯಾರಿಗೂ ನಾವು ಕಳ್ಸಲ್ಲ. ನಾನು ಹೇಳ್ತಾ ಇದ್ದೀನಿ, ನಿಮ್ಗೆ ಯಾರಿಗೂ ಮುಂದೆ ಹೋಗಿ ಅಂತೇಳಿ ನಾವು ಕಳ್ಸಲ್ಲ. ಯಾರು ಸಂಘಟಕರಿದ್ದೀರಿ ಅದು ನಿಮ್ ಜವಾಬ್ದಾರಿ. ಅದರ ಜೊತೆಗೆ ಮುಂದೆ ಒಂದು ಯಾವ್ದಾದ್ರು ಮೆರವಣಿಗೆ ಹೋಗ್ತಾ ಇರತ್ತೆ, ಮೆರವಣಿಗೆ ಒಂದು ಯಾವ್ದಾದ್ರು ಮುಂದೆ ಮೆರವಣಿಗೆ.